ಈತ ವೃತ್ತಿಯಲ್ಲಿ ಪೊಲೀಸಪ್ಪ. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಸುಖ ಸಂಸಾರ ನಡೆಸ್ತಿತ್ತು. ಆದ್ರೆ ಇಬ್ಬರ ಮಧ್ಯೆ ಬಂದ ಸುರಸುಂದರಿಯೊಬ್ಳು ಇಡೀ ಸಂಸಾರವನ್ನೇ ಬೀದಿಗೆ ತಂದು ನಿಲ್ಲಿಸಿದ್ದಾಳಂತೆ. ಬೆಳಗಾವಿಯ ಪೊಲೀಸಪ್ಪ ಫ್ಯಾಮಿಲಿ ಹೈಡ್ರಾಮಾ ಎಲ್ಲಿದೆ ನೋಡಿ.
ಪ್ರೀತಿಸಿ ಮದ್ವೆ, 13 ವರ್ಷ ಸಂಸಾರ, ಈಗ ಸಮರ. ಪತ್ನಿ ಮೇಲೆ ಅಟ್ಟಹಾಸ ತೋರಿದ್ರಂತೆ ಪಿಎಸ್ಐ. ಗಂಡ ಹೆಂಡತಿ ಅಂದ್ರೆ ಒಂದೇ ಬಂಡಿಯ ಎರಡು ಚಕ್ರಗಳಿದ್ದಂತೆ ಅಂತಾರೆ. ಅಪ್ಪಿ ತಪ್ಪಿ ಒಂದು ಹಳಿ ತಪ್ಪಿದ್ರೂ ಸಂಸಾರ ಅನ್ನೋದು ಸೂತ್ರಕ್ಕಿತ್ತ ಗಾಳಿಪಟದಂತಾಗುತ್ತೆ. ಅದ್ರಲ್ಲೂ ಗಂಡ ಹೆಂಡತಿ ಮಧ್ಯೆ ಮೂರನೇ ವ್ಯಕ್ತಿ ಎಂಟ್ರಿ ಆದ್ರೆ ಮುಗ್ದೇ ಹೋಯ್ತು, ನಿತ್ಯ ನರಕ ಗ್ಯಾರಂಟಿ. ಬೆಳಗಾವಿಯ ಪಿಎಸ್ಐ ಕುಟುಂಬದಲ್ಲೂ ಇದೇ ಆಗಿತ್ತು. ಇಬ್ಬರು ಮುದ್ದಾದ ಮಕ್ಕಳು, ಪ್ರೀತಿಸಿ ಮದುವೆಯಾದ ಹೆಂಡತಿ. ಆದ್ರೂ ಕೂಡ ಪರಸ್ತ್ರೀ ಮೇಲೆ ಕಣ್ಣು ಹಾಕಿದವ ಹೆಂಡತಿ ಮಕ್ಕಳಿಗೆ ರವರವ ನರಕ ತೋರಿಸ್ತಿದ್ದಾನೆ ಅನ್ನೋ ಆರೋಪ ಕೇಳಿಬಂದಿದೆ. ಬೆಳಗಾವಿಯ ಪ್ರತಿಮಾ ಕಟ್ಟಿಕಾರ್ ಹಾಗೂ ಉದ್ದಪ್ಪ ಕಟ್ಟಿಕಾರ್ ಪ್ರೀತಿಸಿ ಮದುವೆಯಾದವರು. ಸುಮಾರು 10 ವರ್ಷ ಸುಖ ಸಂಸಾರ ನಡೆಸಿದ್ರು. ಆದ್ರೀಗ ಗಂಡ ಎನಿಸಿಕೊಂಡವ ನಿತ್ಯ ನರಕ ತೋರಿಸೋದಕ್ಕೆ ಶುರು ಮಾಡಿದ್ದಾನಂತೆ. ಇವತ್ತು ಬೆಳಗ್ಗೆ ಮನೆಗೆ ಬಂದವ ಮನ ಬಂದಂತೆ ಹಲ್ಲೆ ಮಾಡಿದ್ದಾರಂತೆ. ಗಂಡನ ಅನಾಚಾರ ಪ್ರಶ್ನಿಸಿದ್ದಕ್ಕೆ ಮನಸೋ ಇಚ್ಛೆ ಥಳಿಸಿದ್ದಾರಂತೆ.
ನೈಟ್ ಅಂದರೆ ಮನೆಗೆ ಬರ್ತಾ ಇರಲಿಲ್ಲ ಯಾಕಂತ ಕೇಳೋದಕ್ಕೆ. ನಾ ಹೆಂಡತಿ ಮರಳಿರುವಾಗ ಮತ್ತೊಬ್ಬಳ ಜೊತೆಗೆ ರಾತ್ರಿಯಲ್ಲಿ ಇರುವುದು ತಪ್ಪಲ್ಲ ಸರ್. ಅದು ಹೆಂಡತಿ ಮಕ್ಕಳು ಬೇಕು ಅಂತ ಹೇಳಿ ಅಂಕೋಲದಿಂದ ನಮ್ಗೆ ಇಲ್ಲಿ ಬೆಳಗಾವಿ ತರ್ಸ್ಕೊಂಡಿದ್ದಾನೆ ಸರ್. ಈಗ ನೋಡಿದ್ರೆ ಅವನು ಬೇರೆ ಹೆಂಗಸಿನ ಜೊತೆಗೆ ರಾತ್ರಿ ಎಲ್ಲ ಇರ್ತಾನೆ ಸರ್. ಬೆಳಗ್ಗೆ ಯಾವಾಗಾರು ಬಂದುಬಿಟ್ಟು ರ್ಯಾಶ್ ಆಗಿ ಹೊಡಿಲಿಕ್ಕೆ ಬಂದ ಸರ್. ನನ್ನ ಮಕ್ಕಳೆಲ್ಲ ನಾನು ಮುಂದೆ ಹೊಡೆದೇನೆ ಸರ್, ಎಳ್ಕೊಂಡು ಹೋಗಿ ಹೊಡೆದಿದೆ ನನಗೆ.
ಬಾಡಿಗೆ ಮನೆಯಲ್ಲಿ ವಾಸವಾಗಿರೋ ಹೆಂಡತಿ ಹಾಗೂ ಅವರ ತಾಯಿಗೂ ಕೊಡಬಾರದ ಕಷ್ಟ ಕೊಡ್ತಿದ್ದಾರಂತೆ. ಅಳಿಯನ ಕಾಟದಿಂದ ದಿಕ್ಕು ತೋಚದಂತಾಗಿದೆ. ನನ್ನ ಮಗಳಿಗಾದ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೆತ್ತ ಕರುಳು ಕಣ್ಣೀರಿಡ್ತಿದೆ.
ಅವ ಅತ್ತೆ ಒಂದು ಹೆಂಗಸನ್ನ ಇಟ್ಕೊಂಡಾನ. ಎರಡು ಮಕ್ಕಳಾದ್ರೂ ಆಕಿನ ಜೊತೆ ಇರುದಿಲ್ಲಾಗಿತ್ತು. ಅತ್ತೆ ಕರ್ಮದಿಂದ ಜಗಳ ಆಡ್ತೇ ಇರ್ತಿದ್ದ, ಕಿರಿಕಿರಿ ಮಾಡ್ತಿರ್ತಿದ್ದ, ಎಲ್ಲ ಮಾಡ್ತಿದ್ದವ. ಆದ್ರೂ ನಾವು ಆಕಿನ ಕಳಿಸ್ಲಾಗಿತ್ತು. ಈಗ ಕೋರ್ಟ್ ಆದೇಶ ಏನಾಯಿತು, ಆಕಿನ ಕರ್ಕೊಂಡು ಹೋಗಬೇಕು, ಚೆಂದಾಗಿ ನೋಡಬೇಕು. ಅವ ಡೈಲಿ ಬೈಯೋದು, ಹೊಡೆಯೋದು, ಸಿಕ್ಕಾಪಟ್ಟೆ ಹಿಂಸೆ ಕೊಡೋದು ಎಲ್ಲ ಮಾಡಿ ಎರಡು ಮಕ್ಕಳು ಇದ್ರೂ ನನ್ನ ಮಗಳಿಗೆ ಭಾಳ ಹಿಂಸೆ ಮಾಡಿದಾನೆ ಅವನು.
ಒಟ್ನಲ್ಲಿ ಗಂಡ ಹೆಂಡತಿ ಮಧ್ಯೆ ಎಂಟ್ರಿ ಕೊಟ್ಟ ಮೂರನೆಯವಳು ಸುಖ ಸಂಸಾರಕ್ಕೆ ಹುಳಿ ಹಿಂಡಿದ್ದಾಳೆ. ಚಂದ್ರಕಾಂತ ಸುಗಂಧಿ, News18 Belagavi.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.